ಹಾರುಗೇರಿ ವರದಿ. ಶರಣಶ್ರೀ ಎಸ್.ಎಲ್.ಬಾಡಗಿ ಗುರುಗಳ ಅಮೃತ ಮಹೋತ್ಸವ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಜರುಗಿತು. ಪಟ್ಟಣದ ಶರಣ ವಿಚಾರ ವಾಹಿನಿ ಹಾರುಗೇರಿ ಕಾಯಕ ರತ್ನ ಶರಣಶ್ರೀ ಎಸ್.ಎಲ್.ಬಾಡಗಿ ಗುರುಗಳ ಅಮೃತ ಮಹೋತ್ಸವ ಹಾಗೂ ಬಾಳ ಸಂಗಮ ಅಭಿನಂದನ ಗ್ರಂಥ ಲೋಕಾರ್ಪಣೆ ಸಮಾರಂಭ ಜರುಗಿತು. ಬಸವಾದಿ ಶಿವಶರಣರು ಮಹಾಬೆಳಗಿನ ಪಾವನ ಸಾನ್ನಿಧ್ಯ ಹಿರೇಮಠ ಸಂಸ್ಥಾನ ಬಾಲ್ಕಿ ಪೂಜ್ಯ ಶ್ರೀ ಮಣಪಜ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟಾಧ್ಯಕ್ಷರು, ಹಂದಿಗುಂದ ಅಡಿ ಸಿದ್ದೇಶ್ವರ ಮಠ ಪೂಜ್ಯ ಶ್ರೀ ಮಣಿಪ್ರ ಶಿವಾನಂದ ಸ್ವಾಮಿಗಳು, ನದಿ ಇಂಗಳಗಾವಿ ಗುರುಲಿಂಗ ದೇವರು ಮಠ ಶ್ರೀ ಮಣಿಪ್ರ ಸಿದ್ಧಲಿಂಗ ಸ್ವಾಮಿಗಳು, ವಿರಕ್ತ ಮಠ ಸೇಗುಣಸಿಯ ಪೂಜ್ಯ ಶ್ರೀ ಮಣಿಪ್ರ ಡಾಕ್ಟರ್ ಮಹಾಂತ ಪ್ರಭು ಸ್ವಾಮೀಜಿಗಳು, ಹಾರುಗೇರಿಯ ಅಧ್ಯಕ್ಷರು ಶರಣು ವಿಚಾರ ವಾಹಿನಿ ಪೂಜ್ಯ ಐ.ಆರ್. ಮಠಪತಿ ಗುರುಗಳು.
ಸರ್ ಜೊತೆಗೆ ಕೂತಿದ್ರು. ಇವತ್ತು ಪ್ರಜಾವಾಣಿ ಒಳಗೆ ಹಂಗ ಹೋದಾಗ ನನಗೆ ಒಂದು ಅಂಕಣದೊಳಗೆ ಹೇಳ್ತಾರೆ, ಒಬ್ಬ ವ್ಯಕ್ತಿಯ ಮೌಲ್ಯಮಾಪನ ಮಾಡ್ಬೇಕಾತು ಅಂತಂದ್ರೆ ಆ ವ್ಯಕ್ತಿ ಕಡೆ ನೋಡ್ಬೇಡ್ರಿ, ಅವನ ದೋಸ್ತ ಹೇಗದ ನೋಡ್ರಿ. ಒಬ್ಬ ವ್ಯಕ್ತಿಯ ಮೌಲ್ಯಮಾಪನ ನೋಡ್ಬೇಕಾತು ಅಂತಂದ್ರೆ ಅವನ ಗೆಳೆಯರಿಂದ ಆ ವ್ಯಕ್ತಿಯ ಮೌಲ್ಯಮಾಪನ ಮಾಡ್ಬೇಕು ಅಂತ. ಬಹುತೇಕ ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಇದ್ಕೊಂಡು ಮಠಪತಿ ಸರ್ ಸಂಘಕ್ಕೆ ಬಂದ ಮೇಲೆ, ಶರಣ ವಿಚಾರವಾಹಿನಿಯ ಸಂಪರ್ಕಕ್ಕೆ ಬಂದ ಮೇಲೆ ಬಾಡಿಗೆ ಗುರುಗಳು ಒಬ್ಬ ಪ್ರಾಥಮಿಕ ಶಾಲೆಯ ಗುರುಗಳು ಒಬ್ಬ ಶರಣರಾಗಿ ಬಿಟ್ಟರು. ಅದಕ್ಕೆ ನಮ್ಮ ಕಣ್ಣು ಮುಂದಿನ ಒಂದು ಅದ್ಭುತ ಉದಾಹರಣೆ ಬಾಡಿಗೆ ಗುರುಗಳು. ಅವರ ಐಡೆಂಟಿಟಿ ಒಂದು ಸೈಕಲ್, ತಲೆ ಮ್ಯಾಗಿನ ಗಾಂಧಿ ಟೊಪ್ಪಿಗೆ. ಬಹುತೇಕ ಗಾಂಧಿ ಟೊಪ್ಪಿಗೆ ಗಾಂಧಿ ಸೇಗುನ್ಸಿ ಶ್ರೀಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಸಮಾರಂಭದ ಕೇಂದ್ರ ಬಿಂದುಗಳಾದ ಬಾಡಿಗೆ ದಂಪತಿಗಳೇ, ಅಧ್ಯಕ್ಷತೆಯನ್ನು ವಹಿಸಿರುವ ಶರಣ ವಿಚಾರವಾಹಿನಿಯ ಸಂಘಗಳು ಕ್ಲೀಶೆಗಳಾಗ್ತವೆ. ಎಂಥ ಸಮಾರಂಭ ಇದ್ರೂ ಕೂಡ ಈ ವೇದಿಕೆ ಮೇಲಿದ್ದವರು ಅಪೂರ್ವ, ಅನನ್ಯ ಅನ್ನುವಂಥ ಶಬ್ದಗಳನ್ನು ಬಳಸ್ತಾ ಇರ್ತೀವಿ. ಆದ್ರೆ ಇವತ್ತ ನಿಜವಾಗಿಯೂ ಅನನ್ಯ ಮತ್ತು ಅಪೂರ್ವವಾದಂಥ ಸಮಾರಂಭ ಬಾಡಿಗೆ ಗುರುಗಳ ಅಭಿನಂದನಾ ಸಮಾರಂಭ ಅನ್ನೋದಕ್ಕೆ ತಾವೇ ಸಾಕ್ಷಿ. ವಿವಾಹದ ವಜ್ರ ಮಹೋತ್ಸವ. ಅವ್ರು ಹೇಳ್ತಾರೆ, 12ನೇ ವರ್ಷಕ್ಕಿದ್ದಾಗ ನನಗೆ ಮದುವೆ ಆಗ್ತು ಅಂತ. ಆ ಲೆಕ್ಕದಾಗ 60 ವರ್ಷ. ಬಹುತೇಕ ದಾಂಪತ್ಯ ಜೀವನವನ್ನ 60 ವರ್ಷ ಅನುಭವಿಸುವವರು ಬಹಳ ಜನ ವಿರಳರು. ಆ ವಿರಳರಲ್ಲಿ ಅತ್ಯಂತ ವಿರಳರು ಬಾಡಿಗೆ ಗುರುಗಳು ಅಂತ ಗುರುಗಳು ಇರ್ತಾರೆ. ಅದಕ್ಕ ಅವರಿಬ್ಬರು ಜೋಡಿ ಮಠಪತಿ ಸರ ನೆರಳು ಯಾರು ಅಂದ್ರೆ ಬಾಡಿಗೆ ಗುರುಗಳು ಅನ್ನುವಂಗ ಯಾವುದೂ ಮಾತಾಡಂಗಿಲ್ಲ. ಎಲ್ಲಾ ಹೇಳಿದ್ದು ಕೇಳ್ತಾಗ ಅದನ್ನು ಬದುಕಿನಲ್ಲಿ ಅಳವಡಿಸ್ತಾರೆ. ಇಂಥವರ ಅಪೂರ್ವ ಸಮಾರಂಭಕ್ಕ ಸಾಕ್ಷಿ ನಾವು ಕಲ್ಪಿಸಿಕೊಳ್ಳಕ್ಕೂ ಸಾಧ್ಯ ಇಲ್ಲ. ಇಡೀ ಈ ಕಲ್ಯಾಣ ಮಂಟಪದ ತುಂಬೆಲ್ಲ ನೀವು ಕೂಡಿದ್ರಲ್ಲ, ಇದು ಅವರ ಗಳಿಸಿದ ನಿಜವಾದ ಆಸ್ತಿ.
ಬಹಳ ಚೆನ್ನಾಗಿ ಅದನ್ನು ವಿಠಲ್ ಜೋಡಟ್ಟಿ ಅವರು ಮತ್ತು ವೀರೇಶ್ ಗುರುಗಳು ಮಾಡ್ಯಾರ. ಅದಾಗ ಲೋಕಾರ್ಪಣಾ ಸಮಾರಂಭ. ಈ ಸಮಾರಂಭದ ಬಗ್ಗೆ ನನಗೆ ಪ್ರಾಸ್ತಾವಿಕವಾಗಿ ಮಾತಾಡಂದಾಗ ಬಹಳ ಮಾತಾಡುವ ಅಗತ್ಯ ಇಲ್ಲ ಅಂತ ಅನಿಸ್ತದೆ. ಬಾಡಗಿ ಗುರುಗಳು ವರ್ಷಕ್ಕೆ ತಾಯಿಯನ್ನ ಕಳೆದುಕೊಂಡು ತಬ್ಬಲಿಯಾದಂಥ ಬಾಡಗಿ ಗುರುಗಳು ಹಾರುಗೇರಿ ಅಂತ ಸಾಂಸ್ಕೃತಿಕ ಪಟ್ಟಣದೊಳಗೆ ಇಂಥ ಅಭಿನಂದನಾ ಸಮಾರಂಭ ಪಡೀತಾರ ಅನ್ನೋದು ಯಾರೂ ಊಹಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಇಂಥ ಸೌಭಾಗ್ಯ ಜೀವನದೊಳಗೆ ಬರಬೇಕು ಅಂತಂದ್ರೆ ಅದು ಅಂಗಭೋಗ ಅಲ್ಲ, ಲಿಂಗಭೋಗ. ಅದಕ್ಕೆ ಒಂದೇ ಒಂದು ಮಾತು ಹೇಳಬೇಕು ಅಂತಂದ್ರೆ, ಬಹಳ ಜನ ನಾವು ತಿಳ್ಕೊತೀವಿ, ಅಭಿನಂದನಾ ಸಮಾರಂಭ ಅಂತಂದ್ರೆ ವ್ಯಕ್ತಿ ಪೂಜೆ ಅಂತ ತಿಳ್ಕೊತೀವಿ. ಬಹುತೇಕ ನನಗನ್ನಿಸ್ತದೆ, ಇದು ಬಾಡಗಿ ಗುರುಗಳ ವಿಷಯದೊಳಗೆ ವ್ಯಕ್ತಿ ಪೂಜೆ ಅಲ್ಲ, ವ್ಯಕ್ತಿ.